Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನೇ ಮಾಡಿಲ್ಲ. ಫ್ಯಾಮಿಲಿ ಎಲ್ಲರೂ ಇದ್ವಲ್ಲ, ಸೊ ಹಾಗೆ ಸ್ವಲ್ಪ ಆಟ ಆಡ್ಕೊಂಡು ಮಜಾ ಮಾಡ್ತಾಯಿದ್ವಿ. ಆ್ಯಂಡ್ ಮಧ್ಯಾಹ್ನ ಊಟ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಎಂಗೇಜ್ಮೆಂಟ್ ಆ್ಯನಿವರ್ಸರಿ. ಫೈವ್ ಇಯರ್ಸ್ ಆಯಿತು ಎಂಗೇಜ್ಮೆಂಟ್ ಆಗಿ ನಾವು. ಎಷ್ಟು ಬೇಗ ಕಳೀತು ಅನ್ನೋದೇ ಗೊತ್ತಿಲ್ಲ ನನಗೆ. ಅದಕ್ಕೆ ಪ್ರಮೋದ್ ಅವರು ಏನಾದರೂ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು ನನಗೆ ಕರ್ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ಮ ಜೊತೆ ಮಾಮ ಮತ್ತು ಸೋನುನು ಬರ್ತಾ ಇದ್ದಾರೆ. ಎರಡು ಗಾಡೀಲಿ ಹೋಗ್ತೀವಿ. ಇಲ್ಲೇ ನಿಯರ್ ಬೈ ಅವ್ರ ಫ್ರೆಂಡ್ದು ಬಟ್ಟೆ ಶಾಪ್ ಇದೆ. ನಾವು ಇದ್ರಲ್ಲಿ ನೋಡಿದ್ವಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ. ಸೊ ಅದಕ್ಕೇ ಅವ್ರ ಶಾಪ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಚೆನ್ನಾಗಿದ್ರೆ ತೊಗೋತೀನಿ ಕ್ವಾಲಿಟಿ, ಇಲ್ಲಾಂದರೆ ಬೇರೆ ಕಡೆ ನೋಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಗೊತ್ತಿಲ್ಲ ಯಾವ ಡ್ರೆಸ್ ತೊಗೋತೀನಿ ಏನು ಅಂತ. ಪ್ರಮೋದ್ ಅವ್ರಿಗೆ ಇಲ್ಲ ಅಂದ್ರೂ ತೋರಿಸಿದ್ನಲ್ಲ ವಾರ್ಡ್ರೂಪು ತೋರಿಸುವಾಗ ಒಂದು ಎಂಟು ಒಂಬತ್ತು ಜೊತೆ ಬಟ್ಟೆಗಳಿದೆ. ನಾನಂತೂ ಹೊಸ ಬಟ್ಟೆ ಬಂತು ಅಂದರೆ ನೆಕ್ಸ್ಟ್ ಡೇಗೆ ಹಾಕೋ ನೆಕ್ಸ್ಟ್ ಡೇಗೆ ಹಾಕೋ ಹಾಗೆ ಮಾಡಿಬಿಟ್ಟು ಫುಲ್ ಹೊಸ ಬಟ್ಟೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೆ ನಿನಗೆ ಬಟ್ಟೆ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ಟೆ ಜೊತೆಗೆ ಏನೇನು ಕೊಡಿಸ್ತಾರೆ ಗೊತ್ತಿಲ್ಲ. ಸೊ ನೋಡೋಣ, ನಾಳೆ ಸೆಲೆಬ್ರೇಷನ್ ಎಲ್ಲ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಅಪ್ಪು ಕೂಡ ಇದ್ದಾನಲ್ಲ, ಸೊ ಚೆನ್ನಾಗಿರುತ್ತೆ ಅಪ್ಪು ಇದ್ದಾಗ. ಅವನಿಗೆ ಕೇಕ್ ಕಟ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅಪ್ಪು ಹಾಯ್.
ಹಾಯ್.
ಹ್ಞೂ ಅವನು ಎಷ್ಟೊತ್ತು ವೀಡಿಯೋ ಕಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದಾನೆ. ನಮ್ಮಮ್ಮ ವೀಡಿಯೋ ಕಟ್ ಮಾಡಿದ ತಕ್ಷಣ ಇಲ್ಲಿ ಬಾಲ್ ಇಟ್ಕೊಂಡು ಕೂತಿದ್ದಾನೆ, ಅದರಲ್ಲಿ ಆಟ ಆಡೋಣ ಅಂತ ಕಾಯ್ತಾ ಇದ್ದಾನೆ. ಆ್ಯಂಡ್ ಸೋನುನ ರೆಡಿ ಆಗಿದ್ದಾನೆ. ಇವತ್ತೇನು ಮ್ಯಾಚ್, ಅವತ್ತು ಮ್ಯಾಚಿಂಗ್ ಹಾಕಿದ್ವಿ ಮಾರ್ಗೋಡ್ನಲ್ಲಿ ಹೋಗುವಾಗಲೇ ಇವಾಗ ಬುಕ್ಕನಕೆರೆಗೆ ಇವತ್ತು ಮ್ಯಾಚಿಂಗ್ ಹಾಕಿದ್ದೀವಿ. ಸೊ ಬನ್ನಿ ಗೈಸ್ ಆಡೋಣ. ಎಸ್, ಇವಾಗ ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ನಾನು ಇನ್ನೂ ಇಂಟ್ರೊಡಕ್ಷನ್ ತೊಗೊಂಡಿರಲಿಲ್ಲ, ಜಸ್ಟ್ ಹಂಗೆ ಇದನ್ನು ವೀಡಿಯೋ ಕ್ಲಿಪ್ಪಿಂಗ್ ಮಾಡಿ ಇಟ್ಕೊಂಡಿದ್ದೆ. ನಾವು ಪಾಯಸ ಮಾಡಿದ್ವಿ, ಪಾಯಸ ಜೊತೆಗೆ ವಡೆ ಮಾಡಿದ್ವಿ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು, ಬೇಗ ಬೇಗ ಮಾಡಿರೋದು. ಸೊ ಸಾಂಬಾರು ಬಂದು ತಡ್ನಿ ಕಾಳು ಸಾಂಬಾರನ್ನ ಮಾಡಿದ್ವಿ. ನಮ್ಮ ಮಮ್ಮಿ ಕೊಟ್ಟಿದ್ದರು ಹಸಿ ಕಾಳನ್ನ, ನಾವು ಊರಲ್ಲಿ ಬೆಳೆದಿದ್ದೀವಲ್ವ, ಸೊ ಅಲ್ಲಿಂದ ತಂದಿದ್ರು. ಅದಕ್ಕೆ ರೈಸ್ ಮಾಡಿದ್ವಿ, ಮುದ್ದೆ ಮಾಡೋಕ್ಕಾಗಲಿಲ್ಲ, ಟೈಮ್ ಸಾಕಾಗಿರಲಿಲ್ಲ. ಯಾಕಂದರೆ ವಡೆ ಪಾಯಸ ಮಾಡಿದ್ವಲ್ಲ, ಸೊ ಅದಕ್ಕೋಸ್ಕರ. ವಡೆ ಅಂತೂ ತುಂಬ ಚೆನ್ನಾಗಿತ್ತು, ಕಡಲೆಬೇಳೆ ವಡೆ ಮಾಡಿದ್ದು. ಆ್ಯಂಡ್ ಎಲ್ಲರೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೆಂಗೆ ಕೂತಿದ್ದಾರೆ ನೋಡಿ ಗೈಸ್. ಊಟಕ್ಕೆ ಎದ್ದು ಬಂದು ಕೂತ್ಕೊಳ್ಳಿ ಅಂದರೆ ಕೂತ್ಕೋತಾ ಇಲ್ಲ, ಎಲ್ಲರೂ ಸೈಲೆಂಟಾಗಿ ನೋಡ್ತಾ ಇದ್ದಾರೆ. ಕೊನೆಗೂ ಆಯಿತು, ವೀಡಿಯೋ ಎಲ್ಲ ಮುಗೀತು, ಒಂದು ಕೂತ್ಕೊಳ್ಳಿ ಅಂದಮೇಲೆ ಕೂತ್ಕೊಂಡ್ರು. ಸೊ ಫಸ್ಟು ವಡೆ ಪಾಯಸ ತಿನ್ಕೊಂಡ್ವಿ, ಆಮೇಲೆ ಅನ್ನ ಸಾಂಬಾರು ತಿನ್ನೋಣ ಅಂದ್ಬಿಟ್ಟು. ನಾವು ಯಾವಾಗಲೂ ಹಂಗೇನೆ ಫಸ್ಟು ಸಿಹಿ ಮತ್ತು ವಡೆ ತಿಂದ್ಬಿಟ್ಟೇ ಊಟ ಮಾಡೋದು. ಕೆಲವೊಬ್ರು ಏನಂದರೆ ಪಾಯಸ ವಡೆ ತಿಂದರೆ ಆಮೇಲೆ ಊಟ ಸೇರಲ್ಲ ಅಂದ್ಬಿಟ್ಟು ತಿನ್ನಲ್ಲ. ಸೊ ಅದೆಲ್ಲ ತಿಂದಾದ್ಮೇಲೆ ಕೂತಿದ್ವಿ. ಬೇಜಾರಾಗ್ತಾಯಿತ್ತು, ವೀಕೆಂಡ್ ಅಲ್ವಾ, ಸ್ಯಾಟರ್ಡೆ ಎಲ್ಲರೂ ಹೊರಗಡೆ ಹೋದ್ರೇ ಚೆಂದ. ಆಮೇಲೆ ನಾನು, ಮಾಮ ಮತ್ತು ಪ್ರಮೋದ್ ಅವರು ಹೊರಗಡೆ ಹೋಗಬೇಕು ಅಂತ ಬಂದ್ವಿ. ಆಮೇಲೆ ಸೋನುನು ಕರ್ಕೊಂಡು ಹೋಗೋಣ, ಅವನಿಗೂ ಶೂನ ಕೊಡಿಸ್ಬೇಕು ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವೊಂದು ಗಾಡಿ ಅವರೊಂದು ಗಾಡಿ ಹೋಗ್ತಾಯಿದ್ವಿ. ಅಪ್ಪು ಬರಲಿಲ್ಲ. ಅಪ್ಪು ಜೊತೆ ಯಶು ಇದ್ನಲ್ಲ, ಯಶು ಮತ್ತು ಅಪ್ಪು ಆಟ ಆಡಿಕೊಂಡು ಇದ್ದರು, ನಯನ ನೋಡ್ಕೊಳ್ತಾ ಇದ್ಲು. ಆಮೇಲೆ ಪ್ರಮೋದ್ ಅವ್ರ ಫ್ರೆಂಡ್ ಶಾಪ್ಗೆ ಬಂದ್ವಿ ನಾವು. ಅಲ್ಲಿ ಸೋನುಗೆ ನೋಡೋಣ ಯಾವುದಾದ್ರೂ ಚೆನ್ನಾಗಿದ್ದರೆ ಬಟ್ಟೆಗಳನ್ನ ತೊಗೊಳ್ಳೋಣ ಅಂದ್ಬಿಟ್ಟು ಮಾಮ ಹಂಗೇನೆ ಚೆಕ್ ಮಾಡ್ತಾಯಿದ್ರು. ಸೊ ಅವರು ಅದ ಇದ ಇದ ಅದ ಅಂದ್ಕೊಂಡು ನೋಡಿ ಸುಮಾರು ಟ್ರಯಲ್ ನೋಡಿದ್ವಿ ಅವನಿಗೇನೆ. ಅವನು ಟ್ರಯಲ್ ನೋಡುವಾಗ ಬಟ್ಟೆ ಬಿಚ್ಚಿದ್ದ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಅದಕ್ಕೆ ನಿನ್ನ ತಾಕತ್ತು ಹಾಕು ನೋಡೋಣ, ನಿನ್ನ ತಾಕತ್ತು ನೋಡು ಹಾಕೋಣ ಅಂತಿದ್ದ ಸೋನು. ಅಲ್ಲಿಂದ ನಾವು ಶೋರೂಮ್ಗೆ ಬಂದ್ವಿ ಸ್ಯಾಂಡಲ್ ತೊಗೊಳ್ಳೋಕ್ಕೆ ಅಂತ. ಸ್ಯಾಂಡಲ್ಲು ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಶೂ ಮತ್ತು ಯಾವುದಾದ್ರೂ ಫ್ಯಾನ್ಸಿಲಿ ತೊಗೊಡಿ ಮಾಮ ನಾನು ಅಂತ ಅಂದೆ. ಅವನಿಗೆ ಬೆಲ್ಟು ಬೇಕಿತ್ತು. ಬೆಲ್ಟು ಮತ್ತು ಇವನು ಸೋನುಗೂ ಶೂ ತೊಗೊಂಡ್ರು, ಯಶುಗೂ ಶೂ ಶೂ ತೊಗೊಂಡ್ರು. ಆ್ಯಂಡ್ ಮನೆಗೆ ಬಂದು ಅವ್ರನ್ನೆಲ್ಲ ಬಿಟ್ಟು ನಾವು ಮತ್ತೆ ಸಿಟಿಗೆ ಹೋಗ್ತಾ ಇದ್ವಿ ಶಾಪಿಂಗ್ ಮಾಡಬೇಕು ಅಂತ. ಪ್ರಮೋದ್ ಅವ್ರ ಫ್ರೆಂಡ್ ಅಂಗಡೀಲಿ ನನಗೆ ಕ್ಲಾತ್ ಇಷ್ಟ ಆಗಲಿಲ್ಲ. ಬಟ್ ಮತ್ತು ಇನ್ನೊಂದೇನೆಂದರೆ ಕ್ವಾಲಿಟಿ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾವ ಶಾಪ್ ಏನು ಅಂತ ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಬಟ್ ನಂಗೆ ನಾನು ಹೇಳಿದೆ ಪ್ರಮೋದ್ ಅವ್ರಿಗೆ ಡೈರೆಕ್ಟಾಗೇ, ಸೊ ನಿಮ್ಮ ಫ್ರೆಂಡ್ ಅಂಗಡಿ ಆದರೆ ಏನು, ಬಟ್ ಕ್ವಾಲಿಟಿ ನಂಗೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅಂತ. ಆ್ಯಂಡ್ ನಾವು ರಿಂಗ್ ರೋಡಲ್ಲಿ ಹೋದರೆ ಬೇಗ ಹೊರ್ಟೋಗ್ತೀವಲ್ಲ ಸಿಟಿಗೆ ಅಂತ ಬಂದ್ವಿ. ಆದರೆ ಇಲ್ಲಿ ಫುಲ್ಲು ಜಾಮ್ ಆಗಿತ್ತು. ಈ ಟ್ರಾಫಿಕಿಂದ ಬರೋಷ್ಟ್ರಲ್ಲಿ ನಮ್ಗೆ ಅಲ್ಲೇ ಫಿಫ್ಟೀನ್ ಮಿನಿಟ್ಸ್ ವೇಸ್ಟ್ ಆಗೋಯ್ತು. ಅಲ್ಲಿಂದ ನಾನು ಶಾಪಿಂಗ್ಗೆ ಬಂದೆ, ನಾನು ಬೈ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ತುಂಬ ವೆಸ್ಟರ್ನ್ ಟಾಪ್ಸ್ಗಳು, ವೆಸ್ಟರ್ನ್ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಸೆಲೆಕ್ಟ್ ಮಾಡೋ ಟೈಮಲ್ಲಿ ಖುಷಿಗೆ ಆ ವಿಡಿಯೋನೇ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಆಮೇಲೆ ನೆನಪು ಆದಮೇಲೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಸೊ ಪಾಪ ಅವರು ತೋರಿಸ್ತಾಯಿದ್ರು. ಅವ್ರ ಶಾಪಲ್ಲಿ ಒಬ್ಬರು ಇದ್ದಾರೆ ಹುಡುಗಿ, ಅವರು ಹೇಳ್ತಿದ್ರಂತೆ ಲಾಸ್ಟ್ ಟೈಮ್ ನಾನು ತೊಗೊಂಡು ಹೋದಾಗ ಇವರು ವೀಡಿಯೋಸ್ ಮಾಡ್ತಾರೆ, ನಾನು ನೋಡ್ತೀನಿ, ಸೆಲ್ಫಿ ತೊಗೋಬೇಕಿತ್ತು ಅಂದ್ಕೊಂಡು ಹೇಳ್ತಿದ್ರಂತೆ. ಅದಕ್ಕೆ ಅವರು ಓನರ್ ಹೇಳ್ತಾಯಿದ್ರು, ಆಮೇಲೆ ಬೈಬೇಡ ನನಗೆ, ಇವಾಗಲೇ ಸೆಲ್ಫಿ ತೊಗೊಂಬಿಡು ಅಂದ್ಕೊಂಡು ಅವ್ರಿಗೆ ಹೇಳ್ತಾಯಿದ್ರು. ಆಮೇಲೆ ಪ್ರಮೋದ್ ಅವ್ರು ಇನ್ನೂ ನೋಡ್ತಾನೇ ಇದ್ದರು ನೋಡ್ತಾನೇ ಇದ್ದರು. ಕೊನೆಗೆ ಅಷ್ಟನ್ನು ತೊಗೊಂಡು ನಾವು ಸಾಕು ಅಂದ್ಬಿಟ್ಟು ಹೊರಟ್ವಿ. ನಾನು ಲಾಸ್ಟಲ್ಲೇ ಏನೆಲ್ಲ ತೊಗೊಂಡೆ ಅಂತ ತೋರಿಸ್ತೀನಿ. ಅಲ್ಲಿಂದ ಪ್ರಮೋದ್ ಅವ್ರ ಶಾಪಿಂಗ್ಗೆ ಅಂದ್ಬಿಟ್ಟು ಬಂದ್ವಿ. ಅವ್ರಿಗೂ ತುಂಬ ಚೆನ್ನಾಗಿ ಸಿಕ್ತು. ಅವ್ರಿಗೆ ಓವರ್ ಡಾರ್ಕ್ ಕಲರ್ ಅಂದರೆ ಇಷ್ಟ ಆಗಲ್ಲ. ಯಾವುದೇ ಶಾಪ್ಗೆ ಹೋದ್ರೂ ಫುಲ್ ಡಾರ್ಕ್ ಡಾರ್ಕ್ ತೋರಿಸ್ತಿದ್ರು. ಬಟ್ ಈ ಶಾಪ್ಗೆ ನಾವು ಫಸ್ಟ್ ಟೈಮ್ ಬಂದಿರೋದು. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿತ್ತು. ಮತ್ತು ಯಾವುದನ್ನು ಅವರು ನಮಗೆ ಡಾರ್ಕ್ ಕಲರ್ಸ್ ಕೊಡಲೇ ಇಲ್ಲ, ಎಲ್ಲ ನಮಗೆ ಇಷ್ಟ ಆಗೋ ಥರ ಕಲರ್ಸ್ಗಳೇ ಇತ್ತು. ಅದರಿಂದ ಅವರು ಚೆನ್ನಾಗಿ ಸಿಕ್ತಲ್ಲ ಅಂದ್ಬಿಟ್ಟು ತೊಗೊಂಡ್ವಿ. ಅಪ್ಪುಗೆ ಕರ್ಕೊಂಡು ಹೋಗಿರ್ಲಿಲ್ವಲ್ಲ, ಅವ್ನಿಗೆ ಹೇಳಿದ್ವಿ ನಿಂಗೆ ಏನಾದರೂ ತೊಗೊಂಬರ್ತೀವಿ ಅಪ್ಪು, ಆಟ ಆಡ್ತಾಯಿರು ಸೋನು ಯಶು ಜೊತೆ ಅಂತ ಬಿಟ್ಟು ಹೋಗಿದ್ವಿ. ಅದಕ್ಕೆ ನಾವು ಒಂದು ತ್ರೀ ಟ್ವೆಂಟಿ ರುಪೀಸ್ ಕೊಟ್ಟು ಗನ್ನ ತೊಗೊಂಡ್ವಿ. ಅದಕ್ಕೆ ಶೆಲ್ ಬೇಕಿತ್ತು, ಶೆಲ್ನ ತೊಗೊಂಡು ಹೋಗೋಣ, ಇಲ್ಲಾಂದರೆ ಅವ್ನು ನಾವು ಮನೆಗೆ ಹೋದ್ಮೇಲಂತೂ ಇದೇನು ಕಾಪ್ರೇಟ್ ಆಗ್ತಿಲ್ಲ ಏನು ಎತ್ತ ಅಂತ ಕೇಳ್ತಾನೆ ನಮಗೆ. ಅಪ್ಪು ಏನು ತಂದಿಲ್ಲ ಮಗನೇ ನಿಂಗೆ?
ಹ್ಯಾಪಿ ಅಪ್ಪೋ, ಹ್ಯಾಪಿ ಫುಲ್ ಹೇಳು ಇಲ್ಲಿ. ನಾನು ಹ್ಯಾಪಿನ ಹ್ಯಾಪಿನ ಅಂತ ಇದ್ದೆ, ಹ್ಞೂ ಹ್ಯಾಪಿ ಅಂದ. ಆ್ಯಂಡ್ ಪಕ್ಕದಲ್ಲೂ ಯಶುನು ನಿಂತ್ಕೊಂಡು ಹ್ಯಾಪಿ ಅನ್ನು, ಹ್ಯಾಪಿ ಹ್ಯಾಪಿ ಅಂತ ಇದ್ದ. ಯಾಕಂದ್ರೆ ಅವನಿಗೆ ತಂದಿರೋದು ಇವನಿಗೂ ಖುಷಿನೇ, ನಾನು ಅದರ ಒಂದೆರಡು ನಿಮಿಷ ಆಟ ಆಡ್ಬೋದಲ್ಲ ಅನ್ನೋ ಖುಷಿ ಅವನಿಗೂ. ಸೊ ಅದನ್ನು ಶೆಲ್ಲೆಲ್ಲ ಹಾಕಿ ಆ ತಿರ್ಪೆಲ್ಲ ಆಯಿತು. ಸೊ ಅದೆಲ್ಲ ಟೈಟ್ ಮಾಡಿ ಅವನಿಗೆ ಮೇಲ್ಗಡೆ ಎಲ್ಲ ಕೂರಿಸಿ ಕೊಟ್ವಿ. ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಲೈಟೆಲ್ಲ ಆಫ್ ಮಾಡಿಸ್ಕೊಂಡು ಇವಾಗ ಆಟ ಆಡ್ತಾನೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ಲೈಟ್ಸ್ ಬರ್ತಾ ಇದೆ, ನೀವೇ ನೋಡ್ಬೋದು. ಅದು ಸೌಂಡ್ ಬರುತ್ತೆ ಮ್ಯೂಸಿಕ್ಕು. ಅದು ಮ್ಯೂಸಿಕ್ ಹಾಕೋದು ಬೇಡ, ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ಮು. ಮೊದಲೇ ಒಂದು ವೀಡಿಯೋ ಹೊರ್ಟೋಗಿದೆ, ಅದಕ್ಕೆ ನಾನು ಮ್ಯೂಸಿಕ್ ಹಾಕೋಕ್ಕೆ ಹೋಗಲಿಲ್ಲ. ಎಸ್, ಶಾಪಿಂಗ್ ಎಲ್ಲ ಮುಗೀತು. ಆ್ಯನಿವರ್ಸರಿಗೆ ಅಂದ್ಬಿಟ್ಟು ಒಂದಷ್ಟು ತೊಗೊಂಡೆ, ಎಂಗೇಜ್ಮೆಂಟ್ ಆ್ಯನಿವರ್ಸರಿ, ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ. ಆ್ಯಂಡ್ ನಾನು ಇವಾಗ ಅತಿ ಕಡಿಮೆ ಮಾಡ್ತಾಯಿದ್ದೀನಿ ಬಟ್ಟೆಗಳು, ಅಷ್ಟೊಂದು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆ್ಯಂಡ್ ಅದಕ್ಕೆ ಇವತ್ತು ಸ್ವಲ್ಪ ತೊಗೊಳ್ಳೋಣ ಅಂದ್ಬಿಟ್ಟೆ ಹೋಗಿದ್ದೆ. ಆ್ಯಂಡ್ ಏನಕ್ಕೆ ಡ್ರೆಸ್ಗಳು ಕಲೆಕ್ಷನ್ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ಹೇಳಿದ್ದೀನಿ ನಿಮ್ಮ ಹತ್ರ. ಆ್ಯಂಡ್ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾನು ತೋರಿಸ್ಲಾ? ಫಸ್ಟ್ ನೀನು ತೋರಿಸ್ಲಾ, ನಾನು ತೋರಿಸ್ಲಾ?
ಹಿಂದೆ ತೋರಿಸು.
ನಾನು ಬಾರಮ್ಮ ನೋಡ್ತೀನಿ ಅಂದಲ್ಲ. ಆ್ಯಂಡ್ ಫಸ್ಟ್ ಒನ್ ಈ ಡ್ರೆಸ್ಸು. ಲಾಸ್ಟ್ ಟೈಮ್ ಹೋದಾಗ ಈ ಡ್ರೆಸ್ನ ತೊಗೊಬೇಕು ಅಂತ ಅಂದ್ಕೊಂಡೆ, ಬಟ್ ಕ್ವಾಲಿಟಿ ನಂಗೆ ಇಷ್ಟ ಆಗಿರಲಿಲ್ಲ. ಸೊ ಈ ಟೈಮು ಬೇರೆ ಥರ ಕ್ಲಾತಲ್ಲೇ ಬಂದಿತ್ತು. ಸೊ ಅದಕ್ಕೆ ಬೇಕೇ ಬೇಕು ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಬಂದು ಬಿಲ್ಲಿಲ್ಲಮ್ಮ, ಇಲ್ಲಿಲ್ಲ ಗೈಸ್.
ಅದ್ರ ಮೇಲ್ಗಡೆನೇ ಇದೆ ನೋಡು.
ಅಷ್ಟೊಂದು ಪ್ರೈಸ್ಗಳು ಗೊತ್ತಿಲ್ಲ, ನಾನು ಪ್ರೈಸ್ ನೋಡೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಬಟ್ಟೆಗಳು ತೊಗೊಳ್ಳುವಾಗ ಸುಮ್ಮನೆ ತೊಗೊಂಡು ಬರ್ತೀನಿ ಅಷ್ಟೇ. ನೆಕ್ಸ್ಟ್ ಒನ್ ಈ ಬ್ಲ್ಯಾಕ್ ಡ್ರೆಸ್ಸು. ನನಗೆ ಇದು ನಮ್ಮ ಹಸ್ಬೆಂಡ್ ಬೇಡ ಅಂತಂದರು. ಇದು ಯಾಕಂದರೆ ನಾನು ಲಾಸ್ಟ್ ಟೈಮು ಒಂದು ಟಾಪ್ ತೊಗೊಂಡಿದ್ದೆ ಜೀನ್ಸ್ ಮೇಲೆ ಹಾಕೊಳ್ಳಿಕ್ಕೆ ಅಂದ್ಬಿಟ್ಟು, ಇದು ಬಂದುಬಿಟ್ಟಿತ್ತು. ಸೊ ಅದಕ್ಕೆ ಬೇಡ ಅಂತಿದ್ರು. ನಾನು ಇದನ್ನು ನಮ್ಮ ಮಮ್ಮಿ ಹತ್ರ ಇನ್ನೊಂದು ಸಲ ನಾಟ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನಂಗೆ ಇದೇ ರೀತಿ ಡ್ರೆಸ್ಗಳು ಇಷ್ಟ. ಆಲ್ಮೋಸ್ಟ್ ನಾನು ಇಂಥ ಆ ಡ್ರೆಸ್ನ ಹಾಕ್ಕೊಳ್ಳೋದು. ಇವಾಗ ಬೆಂಗಳೂರು ಶೂಟ್ಗೆ ಜಾಸ್ತಿ ಹೋಗೋದ್ರಿಂದ ನಂಗೆ ಅದೇ ರೀತಿ ಡ್ರೆಸ್ಗಳೇ ಬೇಕು. ಆ್ಯಂಡ್ ನೆಕ್ಸ್ಟ್ ಒನ್, ಇಷ್ಟು ವೆಯ್ಟ್ ಇದೆ ಗೊತ್ತಾ ಗೈಸ್ ಇದು. ಇದು ಹೋಗ್ತಿದ್ದಂಗೆ ಫಸ್ಟು ಸೆಲೆಕ್ಟ್ ಮಾಡಿದ್ದೆ. ಇದು ಸಿಕ್ಕಾಪಟ್ಟೆ ಮಂದ ಇದೆ ಕ್ಲಾತು. ಆ್ಯಂಡ್ ಡಿಸೈನ್ ಕೂಡ ತುಂಬ ಇಷ್ಟ ಆಯಿತು ನನಗೆ.
ಆ್ಯಂಡ್ ನೆಕ್ಸ್ಟ್ ಒನ್, ಎಲ್ಲ ಶಾರ್ಟ್ ಡ್ರೆಸ್ಸೇ ತೊಗೊಂಡಲ್ಲ, ಒಂದೇ ಒಂದು ಲಾಂಗ್ ಇರಲಿ ಡಿಫ್ರೆಂಟಾಗಿ ಅಂದ್ಬಿಟ್ಟು ಇದೊಂದು ತಗೊಂಡೆ. ಇದು ಒಳಗಡೆ ಕ್ಲಾತ್, ಇದು ಇದ್ರ ಮೇಲ್ಗಡೆ ಒಂದು ಸ್ಟ್ರಗ್ ಬರುತ್ತೆ, ಈ ರೀತಿ ಸ್ಟ್ರಗ್ ಬರುತ್ತೆ. ಇದಕ್ಕೆ ಒಂದು cute belt.
Cute bill.
And next one, ಇವಾಗ ಜೀನ್ಸ್ ಮೇಲೆ ಸ್ವಲ್ಪ ಟಾಪ್ಸ್ಗಳನ್ನ ತೊಗೊಳ್ಳೋಣ, ಫ್ಯಾನ್ಸಿ ಟಾಪ್ಸ್ಗಳನ್ನ ಅಂದ್ಬಿಟ್ಟು ತೊಗೊಂಡಿತ್ತು. ಇದು ಲಾಸ್ಟಲ್ಲಿ ಬರ್ಬೇಕು, ಸುಮ್ಮನೆ ಒಂದು ತೆಗೆದ್ರು ಇಷ್ಟ ಆಗೋಯ್ತು, ಟಕ್ಕಂದ ತೊಗೊಂಡೆ. ಇದು over size T shirt. And ಇದೊಂದು ನಾನು ತೊಗೊಂಡಿದ್ದೆ ಇದಕ್ಕೆ. ಇದನ್ನ ಏನು ಮಾಡ್ತಾನೆ ಅಂದರೆ ಈ ಮಾರಾಯ ಕಿತ್ತ ಹಾಕ್ತಾನೆ ಗೈಸ್.
ಬಂದು ನೋಡ್ತವ್ ನೋಡು ಆಲ್ರೆಡಿ.
ಆಲ್ರೆಡಿ ಇದ್ರ ಮೇಲೆ ಕಣ್ಣು ಬಿತ್ತು, ಅದಕ್ಕೆ ಓಡ್ ಬರ್ತಾ ಇದ್ದಾನೆ ಅಲ್ಲಿಂದ ನೋಡ್ಬಿಟ್ಟು. ಇದಕ್ಕೆ ಓಡ್ ಬರ್ತಾ ಇರೋದು. ಹೋಗಿಂದ ಬ್ಯಾಕ್ ಹೋಗಿ ಹೋಗಿಂದ ಹೋಗಿ ಮುಂದೆ ಕಾಣಲ್ಲ. ಆ್ಯಂಡ್ ನನಗೆ ಬೋಟ್ ಕಟ್ ಪ್ಯಾಂಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದರಿಂದ ಇನ್ನೊಂದು ಇರಲಿ ಅಂದ್ಬಿಟ್ಟು ನಾನು ತೆಗೆಸ್ಕೊಂಡೆ ಇದು. ಅದು ಫುಲ್ ಪ್ಲೇನ್ ಇತ್ತು, ಅದೊಂದು ಸ್ವಲ್ಪ ಜಿಂಚಾಕ್ ಕಟಿಂಗ್ಸ್ ಎಲ್ಲ ಇದೆ, ಕೆಳಗಡೆನೂ ಅಷ್ಟೇ ಕಟಿಂಗ್ಸ್ ಇದೆ. ಆ್ಯಂಡ್ ಇವಾಗ ನಂದೇ ಇದೆ ಇನ್ನೂ ಅಲ್ವಾ? ಹಾಂ, ನಂದಿದೆ.
ನಮ್ಮನ್ ನಂದು.
ಇದು ಫುಲ್ಲು ಸಿಟಿಗೆ ಹೋಗಿ ತಂದಿದ್ದು ಇದು, ಮತ್ತು ಪ್ರಮೋದ್ ಅವ್ರದ್ದು ಸಿಟೀಲಿ ತಂದಿದ್ದು. ಇದು ಇವ್ರ ಫ್ರೆಂಡ್ ಶಾಪ್ಗೆ ಹೋಗ್ತಾ ಇದ್ವಿ ಅಂದ್ರಲ್ಲ, ಸೊ ಅಲ್ಲಿ ತೊಗೊಂಡಿದ್ದು ನಾವು ಇದನ್ನು.
ಯಾವ್ದಿದು?
ನಾನು ಈ ಥರ ವೆಸ್ಟರ್ನ್ ಟಾಪ್ಗಳನ್ನ ತೊಗೊಂಡ್ರೆ ಫುಲ್ ನಾನು ಸ್ಲೀವ್ಸ್ ಎಲ್ಲ ಒಂಥರ ವಿಚ್ ವಿಚಿತ್ರವಾಗಿರಬೇಕು. ಸೊ ಅದೇ ರೀತಿ ತೊಗೊಳ್ತೀನಿ ನಾನು. ಚೆನ್ನಾಗಿ ಕಾಣುತ್ತೆ ಇದು. ಇರು ಮಗನೇ, ಅಲ್ಲಿ ತೋರಿಸ್ತೀನಿ ನೋಡು, ಓಡು ಹಿಂದೆ ಹೋಗು. ಆ್ಯಂಡ್ ಡೈಲಿ ವೇರ್ಗೆ ನಾಲ್ಕು ಟಾಪ್ಗಳನ್ನ ತೊಗೊಂಡಿದ್ದೀನಿ.
ಹೂ.
ಓಪನ್ ಏನು ಮಾಡೋ ಅವಶ್ಯಕತೆ ಇಲ್ಲ, ನಾರ್ಮಲ್ ಡೈಲಿ ಟಾಪ್ಸ್ ಗೈಸ್.
ಈಗ ಇಲ್ಲ.
ಇದೊಂದು ಅಪ್ಪು ಆ್ಯಂಡ್ ಇದೊಂದು ಇದೊಂದು
ಇಲ್ಲಿ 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 ಇಲ್ಲಿ.
ಆ್ಯಂಡ್ ಇದೊಂದು.
ಆ್ಯಂಡ್ ಇವಾಗ ಪ್ರಮೋದ್ ಅವ್ರದ್ದು ಪ್ರಮೋದ್ ಅವರು ಬೇಡವೇ ಬೇಡ ಬಟ್ಟೆಗಳು ಅಂದರು. ಏನಕ್ಕೆ ಅಂದರೆ ಅವ್ರ ಬರ್ಡೇ ನಿಯರ್ ಬರ್ತಾ ಇದೆ, ಜೂನ್ ಟ್ವೆಂಟಿ ಫೋರ್ತ್ ಅಲ್ವಾ, ಇನ್ನೇನು ಟ್ವೆಂಟಿ ಡೇಸ್ ಫಿಫ್ಟೀನ್ ಡೇಸ್ಗೆ ಶಾಪಿಂಗ್ ಮಾಡಬೇಕು, ಬೇಡ ಅಂದರು. ಸೊ ಈಗ ನನ್ನ ನನಗೆ ಇಷ್ಟೊಂದು ಕೊಡಿಸಿದ್ದಾರೆ, ನಾನು ಕೊಡಿಸ್ಲಿಲ್ಲ ಅಂದ್ರೆ ನಂಗೆ ಬೇಜಾರಾಗುತ್ತೆ ಅಂದ್ಬಿಟ್ಟು ತಗೊಳ್ಳಿ ಒಂದಾದರೂ ತಗೊಳ್ಳಿ ಅಂದೆ. ಅವರು ಒಂದು ತಗೊಳ್ಳಿಲ್ಲ, ಜಾಸ್ತಿನೇ ತೊಗೊಂಡಿದ್ದಾರೆ. ಇದೊಂದು ತೊಗೊಂಡಿದ್ದಾರೆ.
ಎಲ್ಲ ಓಪನ್ ಮಾಡ್ಬಿಡಮ್ಮ.
ಏ ಮಡಿಸ್ಕೋ ಗೈಸ್, ನಿಮ್ಗಿಂತ ಹೆಚ್ಚಾಗಿ ಗೈಸ್ ನೋಡಿ. ಇದೊಂದು ತೊಗೊಂಡ್ರು. ಇದೇ ಫಸ್ಟ್ ಟೈಮು ಈ ಥರ ತೊಗೊಂಡಿರೋದು ಅಲ್ವಾ. ಈ ಥರ ಅವರು ಶರ್ಟ್ಗಳನ್ನ ವೇರ್ ಮಾಡಲ್ಲ ಯಾವಾಗ್ಲೂ. ಆ್ಯಂಡ್ ಈ ಥರ ಕ್ಲಾತ್ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇದು ಎಕ್ಸ್ಪೆನ್ಸಿವ್ ಅಂದರೆ ಪ್ರೈಸ್ ಕೂಡ ಹೈ ಇರುತ್ತೆ, ಬಟ್ ಈ ಕ್ಲಾತ್ ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಇದೊಂದು ಇದು ಅವ್ರು ನೋಡಿದ ತಕ್ಷಣವೇ ಇಷ್ಟ ಆಯಿತು. ಆ್ಯಂಡ್ ಟ್ರಯಲ್ ನೋಡ್ಬಿಟ್ಟು ತೊಗೊಂಬಿಟ್ರು. ಆ್ಯಂಡ್ ಇದು ಬ್ಲ್ಯಾಕ್ ಏನಕ್ಕೆ ಅಂದರೆ ಇದು ನಂದು ಬ್ಲ್ಯಾಕ್ ಡ್ರೆಸ್ ಇದೆಯಲ್ಲ, ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಳ್ಳಿ ಅಂತ ನಾನೇ ಹೇಳ್ದೆ. ಇದು ಮುಂದ್ಗಡೆ ಹಿಂಗಿದೆ, ಹಿಂದ್ಗಡೆ ಫುಲ್ಲು ಜಿಂಚಾಕ್. ಆ್ಯಂಡ್ ಇನ್ನೊಂದು ವೈಟ್. ಇದನ್ನು ಯಾವಾಗ ಬಣ್ಣ ಮಾಡ್ತೀನೋ ಗೊತ್ತಿಲ್ಲ ಗೈಸ್, ಕೈಯಲ್ಲಿ ವಾಶ್ ಮಾಡೋದಂದ್ರೆ ಆಗಲ್ಲ, ನಿಮಗೆ ಗೊತ್ತು. ಅದು ಯಾವ್ದು ಬಣ್ಣ ಮಾಡಿಬಿಡ್ತೀನಿ ಅಂತಲೇ ಗೊತ್ತಿಲ್ಲ. ಇವಾಗ ರೀಸೆಂಟಾಗಿ ಒಂದೆರಡು ಹಂಗೆ ಮಾಡಿದೆ. ಸೊ ಇದೊಂದು ವೈಟ್ ಇಷ್ಟ ಆಯಿತು ಅಂದ್ರಲ್ಲ, ಆಯಿತು ತೊಗೊಳ್ಳಿ ಅಂತ ಅಂದೆ. ಆ್ಯಂಡ್ ಇದೊಂದು ಜೀನ್ಸ್. ಮನೇಲೇ ಅವ್ರದ್ದಿಲ್ಲ ಅನ್ನೋ ಒಂದು ಹತ್ತು ಜೊತೆ ಹೊಸಾದಿದೆ, ನಿಮ್ಗೆ ಅವತ್ತೇ ತೋರಿಸ್ದೆ ಅಲ್ವಾ ನಾನು, ಆದರೂ ಮತ್ತೆ ತೊಗೊಂಡಿದ್ದಾರೆ. ಬೇಡ ಅಂತ ಮಾತೇ ಬರೋಲ್ಲ. ನಾನು ಹಂಗಲ್ಲ, ತೊಗೊಂಡಿದ್ದೀನಿ ಅಲ್ವಾ ಗೈಸ್, ಚೆನ್ನಾಗಿ ಹಾಕೊಂಡು ಉಡಾಯಿಸ್ಬಿಟ್ಟು ಆಲ್ರೆಡಿ ಹೊಸದು ತಗೊಳಕ್ಕೆ ಹೋಗ್ತೀನಿ. ಇವರೆಲ್ಲ ಹಂಗೆ ಸ್ಟೋರ್ ಮಾಡ್ತಾ ಇರ್ತಾರೆ. ಎಸ್, ಇಷ್ಟೇ ಶಾಪಿಂಗು. ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, ಅಪ್ಪಗೆ ತಂದಿಲ್ಲ ತಂದಿಲ್ಲ ಅನ್ಕೊಂಡು ಕಮೆಂಟ್ ಮಾಡಬೇಡಿ. ಎಸ್, ಅವನ ಒಂದು ಹೊಸ ಡ್ರೆಸ್ಗಳು ಹಾಗೆ ಇದೆ. ಮಕ್ಳಿಗೆ ಏನಂದರೆ ತಂದ್ರೂ ವೇಸ್ಟ್, ಮತ್ತು ಅವನು ಅದನ್ನು ಹಾಕೋಬೇಕು ಅವನು ನೆಕ್ಸ್ಟ್ ಇಯರ್ಗೆ ಅದು ಆಗೋದೇ ಇಲ್ಲ. ಅವ್ನಿಗೆ ಜಾಸ್ತಿ ಅಮೌಂಟದ್ದು ನಾವು ಖರ್ಚು ಮಾಡೋದೇ ಇಲ್ಲ ಬಟ್ಟೆಗೆ ಅಂತ. ಅವ್ನ ಬರ್ಡೇ ಟೈಮಲ್ಲಿ ಮಾತ್ರನೇ ಅವನಿಗೆ ನಾವು ಜಾಸ್ತಿ ತರೋದು. ನಾರ್ಮಲ್ ಟೈಮಲ್ಲಿ ಒನ್ ಆರ್ ಟೂ ಅಷ್ಟೇ ತರ್ತಾ ಇರ್ತೀವಿ. ಆ್ಯಂಡ್ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಇರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ನಿನ್ನ ಆಚೆಗೆ.